ಬೆಳಗಾವಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿ ವಿಭಾಗ ವತಿಯಿಂದ ಬೆಳಗಾವಿ ಕಾಂಗ್ರೆಸ್ ಭವನದಲ್ಲಿ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಭೆಯಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ರಾಜ್ಯ ಅಧ್ಯಕ್ಷರಾದ ರಂಗಸ್ವಾಮಿ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿ ಬೀದಿ ಬದಿ ವ್ಯಾಪಾರಿಗಳಿಂದ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾದ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಗೆಲುವು ನೀಡಲು ನಾವೆಲ್ಲರೂ ಶ್ರಮಿಸುತ್ತೇವೆ ಎಂದು ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ರಾಜ್ಯದಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಬೀದಿ ಬದಿ ವ್ಯಾಪಾರಸ್ಥರ ಕುಟುಂಬಗಳು ಇವೆ. ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಕುಟುಂಬಗಳು ಬೆಳಗಾವಿ ಲೋಕಸಭಾ ಮತಕ್ಷೇತ್ರದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಇದ್ದಾರೆ. ಕಾಂಗ್ರೆಸ್ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನೇಕ ಯೋಜನೆಗಳನ್ನು ರೂಪಿಸಿದ್ದಾರೆ. ಅದರಂತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಕಾರ್ಯಾಲಯವನ್ನ ಸ್ಥಾಪಿಸಿದರು. ಸ್ಥಾಪಿಸಿ ಅವರಿಗೆ ನೆರವಾಗಿ ಸರ್ಕಾರದ ಅನುದಾನಗಳು ತಲುಪಬೇಕು ಮತ್ತು ಅವರು ಆರ್ಥಿಕವಾಗಿ ಬಲಿಷ್ಠರಾಗಬೇಕೆಂಬ ಕಾಂಗ್ರೆಸ್ ಸತತವಾಗಿ ಬೀದಿ ಬದಿ ವ್ಯಾಪಾರಸ್ಥರ ಕಷ್ಟ ಸುಖಗಳನ್ನು ಪರಿಗಣಿಸಿ ಅವರ ಸಹಾಯಕ್ಕೆ ನಿಂತಿದೆ. ಮುಂದೂ ಕೂಡ ಬೀದಿ ಬದಿ ವ್ಯಾಪಾರಸ್ಥರ ಹಿತ ಕಾಪಾಡುವ ಕಾಂಗ್ರೆಸ್ ಪಕ್ಷ ಯಾವತ್ತೂ ಸತತವಾಗಿ ಸಿದ್ಧವಾಗಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ ಹಟ್ಟಿಹೊಳಿ ಅವರು ಮಾತನಾಡಿ, ಸರ್ಕಾರ ಸಾಮಾಜಿಕ ನ್ಯಾಯ ಮತ್ತು ಬಡವರ ಆರ್ಥಿಕ ಪ್ರಬಲ ತಿರಸ್ಕೃತಗೊಂಡ ಕಾರ್ಯನಿರ್ವಹಿಸುತ್ತಾ ಇದೆ. ರೀಟೇಕ್ ಆರ್ಥಿಕ ಪ್ರಬಲರ ಪರ ಕಾರ್ಯನಿರ್ವಹಿಸುತ್ತಾ ಇದೆ. ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷರಾದ ವಿನಯ್ ನವಲಗಟ್ಟಿ ಸಭೆಯಲ್ಲಿ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಡವರ ಅತ್ಯಂತ ಕಾಳಜಿಪೂರ್ವಕವಾಗಿ ಕಾರ್ಯನಿರ್ವಹಿಸುತ್ತದೆ. ಅದರ ಪರಿಣಾಮವೇ ಪಂಚ ಗ್ಯಾರಂಟಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ ಹಟ್ಟಿಹೊಳಿ, ಬೆಳಗಾವಿ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷರಾದ ವಿನಯ್ ನವಲಗಟ್ಟಿ, ಬೀದಿ ಬದಿ ವ್ಯಾಪಾರಸ್ಥರ ಕಾಂಗ್ರೆಸ್ ವಿಭಾಗದ ರಾಜ್ಯ ಅಧ್ಯಕ್ಷರಾದ ರಂಗಸ್ವಾಮಿ ಮುನಿಗೌಡ, ರಾಜ್ಯ ಉಪಾಧ್ಯಕ್ಷರು ಇಮಾಮ್ ಹುಸೇನ್ ನದಾಫ್, ಬೆಳಗಾವಿ ಜಿಲ್ಲಾಧ್ಯಕ್ಷರು ರೋಹಿಣಿ ಬಾಬ್ಶೆಟ್, ಬೆಳಗಾವಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಇಟ್ಸಲ್ ಅಧ್ಯಕ್ಷರು ಹಸೀನಾ ಫಿರ್ಜಾದೆ, ಸೇವಾದಳ ರಾಜ್ಯ ಕಾರ್ಯದರ್ಶಿ ಸರ್ಬಿ ಜತ್ತಿ, ಇಟಲ್ ಸೆಲ್ ಉಪಾಧ್ಯಕ್ಷರು ಉಪಸ್ಥಿತರಿದ್ದರು.
ಮನಮೋಹನ್ ಸಿಂಗ್ ಜಿಯವರು ಕಾಂಗ್ರೆಸ್ ಪಕ್ಷ ಏನೋ ಅವತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಜಿಯವರು ತಂದಿರತಕ್ಕಂಥ ಕಾಯ್ದೆ ಇವತ್ತು ನಾವು ಇಂಪ್ಲಿಮೆಂಟ್ ಮಾಡಬೇಕು. ಯಾಕೆಂದ್ರೆ ನಮ್ಮ ಇಪ್ಪತ್ತೆಂಟು ವಿಧಾನ ಕ್ಷೇ ಲೋಕಸಭೆಗೆ ಇಪ್ಪತ್ತೆಂಟು ನಾವು ಗೆಲ್ಲಬೇಕು. ಆದ್ರಿಂದ ಇವತ್ತು ನಾವು ಕಾರ್ಮಿಕ ವರ್ಗ ಜನಾಂಗ ಏನಿದಿಲ್ಲ, ಅಸಂಘಟಿತ ಕಾರ್ಮಿಕ ವರ್ಗ ನೂರ ನಲವತ್ತು ವರ್ಗ ಬರುತ್ತೆ. ಅದು ಫಸ್ಟ್ ವರ್ಗ ಬೀದಿ ಬದಿ ವ್ಯಾಪಾರ ವರ್ಗ ಇದು. ಇವತ್ತು ನಾವು ಇಡೀ ಜಿಲ್ಲೆ ಅಂತ ನಿನ್ನೆ ಬಿಜಾಪುರ ಆಯಿತು, ಬಾಗಲಕೋಟೆ ಆಯಿತು, ಚಿಕ್ಕೋಡಿ ಆಯಿತು, ಇವತ್ತು ಬೆಳಗಾವಿ ನಾವು ಲೋಕಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದೀವಿ. ಇವತ್ತು ನಾವೆಲ್ಲ ಕಾರ್ಯಕರ್ತರಿಗೆ, ಜಿಲ್ಲಾಧ್ಯಕ್ಷರುಗಳಿಗೆ, ಜಿಲ್ಲಾ ಸಮಿತಿ ಪದಾಧಿಕಾರಿಗಳಿಗೆ ಅವರಿಗೆ ನಮ್ಮ ಅಭ್ಯರ್ಥಿ ಪರ ಪ್ರಚಾರ ಮಾಡಬೇಕು, ಗೆಲ್ಲಿಸ್ಕೊಂಬರ್ಬೇಕು, ಮನೆ ಮನೆಗೆ ಹೋಗಿ ಮತ ಚಲಾವಣೆ ಮಾಡಬೇಕು. ಒಂದು ಕುಟುಂಬದಲ್ಲಿ ಆರು ಏಳು ಜನ ಇದ್ದಾರೆ, ಅಣ್ಣ, ತಂಗಿ, ನಾದಿನಿ, ಕುಟುಂಬ, ಬಂಧು ಬಳಗ ಎಲ್ಲ ನಮ್ಮ ಲೋಕಸಭೆ ಕ್ಷೇತ್ರದ ಅಭ್ಯರ್ಥಿಯಾಗಿ ಮೇನಾಳ್ ಅವರನ್ನ ನಾವು ಅತಿ ಮೆಚ್ಚಿನ ಒಂದು ಲಕ್ಷಕ್ಕೂ ಹೆಚ್ಚು ನಾವು ಅವ್ರನ್ನ ಜಯಶೀಲರಾಗಿ ಮಾಡ್ಕೊಂಡು ತರಬೇಕು. ಲೋಕಸಭೆಯಲ್ಲಿ ನಮ್ಮ ಸರ್ಕಾರ ಬರ.
ಬಾಬ್ಶೆಟ್, ಇಂಟಕ್ ಸೆಲ್ ಡಿಸ್ಟಿಕ್ ಅಧ್ಯಕ್ಷ. ಇವತ್ತು ಆ, ನಾವು ಆ, ನಮ್ಮ ಪೂರ್ತಿ ಕರ್ನಾಟಕ ರಾಜ್ಯಾಧ್ಯಕ್ಷ ರಂಗಸ್ವಾಮಿ ಅವರು ಬಂದರೆ. ನಮ್ಮ ಇಲ್ಲಿ ಬೆಳಗಾವಿಯಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಆ, ಚಿಕ್ಕೋಡಿ ಇದಕ್ಕೆ ಮತಕ್ಷೇತ್ರದ ಪ್ರಿಯಾಂಕಾ ಮೇಡಮ್ ಅವರು ಕುಂತಿದ್ದಾರೆ. ನಾವು ಇವತ್ತು ಯಂಗಸ್ಟರ್ಗೆ ಟಿಕೆಟ್ ಕೊಟ್ಟೇವಿ. ಯಾಕಂದ್ರೆ ಅವ್ರದ್ದು ಪ್ರಚಾರ ಸಲುವಾಗಿ ಆ, ಬೀದಿ ಬದಿ ವ್ಯಾಪಾರಸ್ಥರು ನಮ್ಮ ರಾಜ್ಯಾಧ್ಯಕ್ಷ ಬಂದರೆ. ಆ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಈಗ ಹತ್ತು ವರ್ಷ ಆಯ್ತು, ಬಿ ಜೆ ಪಿ ಸರ್ಕಾರದಿಂದ ಏನೇನು ತೊಂದರೆ ಆಗಿದೆ, ಏನೇನು ಪ್ರಾಬ್ಲಮ್ಸ್ ಆಗಿದೆ, ಅದನ್ನ ನಾವು ನೋಡ್ತಾ ಇದ್ದೀವಿ. ಏನು ಹದಿನೈದು ಲಕ್ಷ ಕೊಡ್ತೇನೆ ಅಂತ ಹೇಳಿ ಅವ್ರೇನು ನಮಗೆ ಇದು ಮಾಡಿಲ್ಲ. ಆದರೂ ನಮ್ಮ ಆ, ಆ, ಸಿದ್ದರಾಮಯ್ಯ ಸರ್ಕಾರ ಬಂದ ತಕ್ಷಣ ನಮ್ಮ ಐದು ಗ್ಯಾರಂಟಿ ಅವರು ಜಾರಿಗೆ ಬಂದಿದ್ದು. ನಮ್ಮ ಆ, ಕೈದು ಆ, ನ- ಇದು ಸಾಯಿ ಶಾಯಿನೂ ಹೋಗಿಲ್ಲ. ಅದು ಫಸ್ಟ್ ಗ್ಯಾರಂಟಿ ನಮ್ಮ ಬಸ್ ಫ್ರೀ ಅದು ಆ, ಜಾರಿಗೆ ಬಂತು. ಮತ್ತು ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಬಸ್ ಫ್ರೀ. ಆಮೇಲೆ ಯುವ ಅವ್ರಿಗೆ ಯುವ ನಿಧಿ ಮೂರು ಸಾವಿರ ರೂಪಾಯಿ. ಆಮೇಲೆ ಇವರು ಬಿ ಜೆ ಪಿ ಅವ್ರದ್ದು ಒಂದೇ ಅಜೆಂಡಾ, ಜೈ ಶ್ರೀರಾಮ್. ಅದು ನಾವು ಎಲ್ಲ ಆ, ಜೈ ಶ್ರೀರಾಮು ನಮ್ಮದು, ನಾವು ನಮ್ಮ ಇದ್- ಆ, ಜೈ ಶ್ರೀರಾಮು ಘೋಷಣೆ ಕೊಡ್ತೀವಿ, ಛತ್ರಪತಿ ಶಿವಾಜಿ ಮಹಾರಾಜ್ ಅದು ಘೋಷಣೆ ಕೊಡ್ತೀವಿ, ಜೈ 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 ಭೀಮ್ ಇದು ಘೋಷಣೆ ಕೊಡ್ತೀವಿ. ಯಾಕಂದರೆ ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ಜಾತಿ ಧರ್ಮದವ್ರಿಗೆ ಕರ್ಕೊಂಡು ಒಗ್ಗಟ್ಟಾಗಿ ಕೆಲಸ ಮಾಡ್ತೈತಿ. ಇವತ್ತು ಆ, ನಮ್ಮ ಇಂದಿರಾ ಕ್ಯಾಂಟೀನ್ ಇದು ಬಡವರ ಸಲುವಾಗಿ ಇತ್ತು. ಇಷ್ಟು ವರ್ಷದಿಂದ ಇಂದಿರಾ ಕ್ಯಾಂಟೀನ್ ಐತಿ. ನಾವು ಬಡವರ ಜನ ಎಲ್ಲೇನು ಬರೀ ಐದು ರೂಪಾಯಿ ಒಳಗೆ ಊಟ.
Bureau report Prateek Chitagi, Bharata Vaibhava news, Belagavi.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.